ತುಂಬ ಚೆನ್ನಾಗಿದೆ. ಅಂದರೆ ಇಷ್ಟು ದಿವಸದಲ್ಲಿ ನಗಾಡಿ ತುಂಬ ದಿವಸ ಆಗಿತ್ತು. ತುಂಬ ಚೆನ್ನಾಗಿ ಕಂಟೆಂಟ್ ಇದೆ, ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿದೆ. ಫ್ರೆಶ್ ಡೈಲಾಗ್ಸ್ ಎಲ್ಲ ಫ್ರೆಶ್ ಇದೆ. ಆಮೇಲೆ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೋದು, ಯಾವ ಥರ ಮುಜುಗರ ಇಲ್ಲ. ಬಟ್
ಫುಲ್ ಕಾಮಿಡಿ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಕಾಮಿಡಿ ಫುಲ್ಲು. ಚಿಕ್ಕಣ್ಣವ್ರ ಆ್ಯಕ್ಟಿಂಗು, ಎಲ್ಲರ ಆ್ಯಕ್ಟಿಂಗ್ ಚೆನ್ನಾಗಿದೆ, ಕಾಮಿಡಿ ಸೂಪರ್ ಆಗಿದೆ, ಕಥೆನೂ ಚೆನ್ನಾಗಿದೆ, RR movie ಕತೆ.
ಸೂಪರ್ ಆಗಿದೆ, ಸ್ಟೋರಿ ಇಷ್ಟ ಆಯಿತು, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್ ಫಿಲಮು. ಪೂರಾ ಒಂದು ಸಿನಿಮಾನೇ ಇಷ್ಟ ಆಯಿತು ನಮಗದು. ಪೂರಾ ಸಿನಿಮಾನೇ ಇಷ್ಟ ಆಯಿತು. ಕತೆ ಎಲ್ಲ ಚೆನ್ನಾಗಿದೆ, ಕಾಮಿಡಿ ಸಿನಿಮಾ ಚೆನ್ನಾಗಿದೆ. ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ಮಕ್ಕಳು ಎಲ್ಲ, ಸಣ್ಣ ಮಕ್ಕಳಿಂದ ಎಲ್ಲರೂ ನೋಡ್ಬೋದು. ಆ ಥರ ಒಂದು ಒಳ್ಳೆ ಕಾಮಿಡಿ ಓರಿಯೆಂಟಲ್ ಮೂವಿ ಇದು. ತುಂಬ ಚೆನ್ನಾಗಿದೆ ಸರ್ ಸಿನಿಮಾ.
ಚೆನ್ನಾಗಿದೆ ಸರ್, ತುಂಬ ತುಂಬ ಚೆನ್ನಾಗಿದೆ, ಥ್ರಿಲ್ಲಿಂಗ್ ಆಗಿದೆ. ಕ್ಷಣ ಕ್ಷಣಕ್ಕೂ ಒಂದು ಕುತೂಹಲ ಇರ್ತದೆ. ಕಾಡಲ್ಲೇ ತೆಗ್ದಿದ್ದಾರೆ, ಚೆನ್ನಾಗಿದೆ. ಚಿಕ್ಕಣ್ಣವ್ರ ಆ್ಯಕ್ಟಿಂಗು ಮತ್ತು ರಂಗಣ್ಣ ರಘುವರು, ಅನುಷಿಯರು, ಅನೀಶ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೂಪರ್ ಕಾಮಿಡಿನೂ ಚೆನ್ನಾಗಿದೆ ಸರ್. ಕ್ಷಣ ಕ್ಷಣಕ್ಕೂ ಒಂದೊಂದು ಕುತೂಹಲ ಇದೆ. ಮತ್ತು ಹೌದು ಹೌದು ಸರ್, ತುಂಬ ಚೆನ್ನಾಗಿದೆ. ಕಾಮಿಡಿ ಇದೆ ಮತ್ತು ಥ್ರಿಲ್ಲಿಂಗ್ ಇದೆ ಸರ್, ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ, ಸೂಪರ್ ಸರ್. ಸರ್ ಮತ್ತೆ ಮತ್ತೆ ಇಂಥ ಫಿಲಿಮ್ಗಳು ಬಂದು ನೋಡಬೇಕು, ಇದು ಕನ್ನಡ ಪಿಕ್ಚರ್ ಬೆಳೆಸಬೇಕು. ತುಂಬ ಚೆನ್ನಾಗಿದೆ ಸರ್, ನೋಡ್ಬಡಿಯೋದಿಲ್ಲ, ತುಂಬ ಸೂಪರ್ ಆಗಿದೆ ಸರ್.
ಆಗಿದೆ. ಬಟ್ ಯಾವ್ದು ಯಾವ್ದ್ರಿಂದನೂ ಹೋಗ್ಬಾರ್ದು, ಕಷ್ಟಪಟ್ಟು ದುಡ್ಕೊಂಡು ಜೀವನ ಮಾಡ್ಬೇಕು ಅನ್ನೋದು ಒಂದೇ ಅಷ್ಟೇ. ಇಲ್ಲ ಇಲ್ಲ, ದೆವ್ವ ನೋಡಿ ಏನ್ ಭಯ ಆಗ್ಲಿಲ್ಲ. ಬಟ್ ಅದೇ ಚಿಕ್ಕಣ್ಣ ಆಕ್ಟಿಂಗ್ ಸೂಪರ್ ಇದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಗ್ರೂಪ್ ಅಲ್ಲಿ, ತುಂಬಾ ಚೆನ್ನಾಗಿದೆ. ಬಟ್ ಅದೇ ಕಷ್ಟಪಟ್ಟು ಕತೆ ತುಂಬಾ ಚೆನ್ನಾಗಿದೆ, ಕಂಟಿನ್ಯೂ ಆಗ್ಬೇಕು ಸರ್. ಪಾರ್ಟ್ 2 ಚೆನ್ನಾಗಿರುತ್ತೆ, ಕಂಟಿನ್ಯೂ ಆದ್ರೆ ಚೆನ್ನಾಗಿರುತ್ತೆ. Thank you.
Super ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಆ ಸಿನಿಮಾದಲ್ಲಿ ಒಟ್ಟಾರೆ ಏನೋ ಅವ್ರ ಕತೆ ಚೆನ್ನಾಗಿದೆ. ಅಂದರೆ ಏನೋ ಇವಾಗ ಎಲ್ಲ ದುಡ್ಡು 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 ಅಂತ ಏನೋ ಬಾಯಿ ಬಿಡೋಂಥ ಸನ್ನಿವೇಶದಲ್ಲಿ ಓಕೆ, ದುಡ್ಡಿಗಾಗಿ ಆಸೆ ಪಟ್ಟು ಹೋಗೋ 5 ಜನ ಓಕೆ ಏನು ಮಜಾ ಕೊಡ್ತಾರೆ ಅಂದರೆ ಅಲ್ಲಿ ಏನು ತಗಲಾಕೊಂಡು ಏನು ಪರಿತಾಪ ಪಡ್ತಾರೆ, ಒಂಥರ ಚೆನ್ನಾಗಿದೆ. ಕಾಮಿಡಿಯಾಗಿ ತಗೊಂಡೋಗಿದ್ದಾರೆ, ಚಂದ್ರಮೋಹನ್ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್. ಒಂಥರ ಇದು ವಿಭಿನ್ನವಾಗಿ ತೆಗ್ದಿದ್ದಾರೆ. ಈ ಥರ ತೆಗ್ದು ತುಂಬ ದಿವಸ ಆಗಿತ್ತು. ಕಾಡಲ್ಲೆಲ್ಲ ತೋರಿಸ್ಕೊಂಡು ಚೆನ್ನಾಗಿ ತೆಗ್ದಿದ್ದಾರೆ. ಎಲ್ಲ ಆಕ್ಟರ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಇಲ್ಲ ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. ನೋಡೋ ಥರ ಮುಂದಕ್ಕೆ ಏನಾಗುತ್ತೆ ಏನಾಗುತ್ತೆ ಅನ್ನೋದು ಕುತೂಹಲನೇ ಇರುತ್ತೆ. ಪಾರ್ಟ್ ಸೆಕೆಂಡ್ ಬರ್ಬೋದು ಅನಿಸುತ್ತೆ. ಬರೋದಕ್ಕೆ ಆಲ್ the best ಅಂತ ಹೇಳ್ತೀನಿ.
ಭಾಳ ಚೆನ್ನಾಗಿದೆ, ಒಳ್ಳೆ ಪಿಕ್ಚರು. ಎಲ್ಲ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾನೆ ಚಿಕ್ಕಣ್ಣ, ಚೆನ್ನಾಗಿ ಮಾಡವ್ರೆ. ಮತ್ತು ಹೀರೋಗಳು ಇಬ್ಬರೂ ಅವರು ಚೆನ್ನಾಗಿ ಮಾಡಿದ್ದಾರೆ. ದೆವ್ವದ್ದು ಒಂದು ಸ್ವಲ್ಪ ಭಯ ಇದೆ, ಬಟ್ ಅದು ನ್ಯಾಚುರಲ್ ಅಲ್ವಾ, ನೋಡ್ತೀವಲ್ಲ ಸಿನಿಮಾಗಳು. ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ ಓವರ್ ಆಲ್. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಒಳ್ಳೆ ಪಿಕ್ಚರ್.
ಹಾಂ, ಫಿಲಿಮ್ ಚೆನ್ನಾಗಿದೆ. ಕಾಡು ಸೀನು ಚೆನ್ನಾಗಿದೆ, ಮತ್ತು ಅವರ ಆಕ್ಷನ್ಗಳು ಚೆನ್ನಾಗಿದೆ. ಆಮೇಲೆ ಎರಡನೇದು ಮಂತ್ರವಾದಿಗಳು, ದೆವ್ವಗಳು, ಇದೆಲ್ಲ ಭಾಳ ಸೀನುಗಳು ಚೆನ್ನಾಗಿರೋದ್ರಿಂದ ಫಿಲಿಮು ಚೆನ್ನಾಗಿದೆ. ಹಾಂ, ಅದು ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಬಟ್ಟು ಕನ್ನಡ ಫಿಲಿಮ್ನಲ್ಲಿ ಇದೇ ಫಸ್ಟು ನೋಡ್ತಾ ಇರೋದು ನಾನು. ಕಾಡಿನ ಸೀನು ಮತ್ತು ಆ್ಯಕ್ಷನ್ಗಳು ಚೆನ್ನಾಗಿದೆ. ಓಕೆ.
ಮತ್ತೆ ಸ್ವಲ್ಪ ಹಾರರ್ನ ತಂದಿದ್ದಾರೆ. ಸೊ ಹಂಗಾಗಿ comedy with thrilling movie. So ಈ ಥರ ಮೂವಿ ಬರಬೇಕು, ಎಲ್ಲರೂ ಬಂದು ನೋಡಬೇಕು.
ಹಾರರ್ ಅಂದ್ರೆ ನೀವು ಹಾರರ್ ನೋಡಿ ಸ್ವಲ್ಪ ಏನಾದ್ರು ಭಯ ಗಿಯ ಆ ಥರ ಏನಾದ್ರು?
ಭಯ ಅಂದ್ರೆ ಸಡನ್ ಸೀನ್ಸ್ ಬರುತ್ತಲ್ಲ, ಆ ಥರ ಅದು ಭಯ ಆಗುತ್ತೆ. ಬಟ್ ಅಷ್ಟೇ ಕಾಮಿಡಿನೂ ಇದೆ. ಸೊ ಎಲ್ಲರೂ ಮೂರು ಜನದ್ದು ಕಾಂಬಿನೇಷನ್, ಇನ್ಕ್ಲೂಡಿಂಗ್ ರಂಗಾಯಣ ರಘು ಮತ್ತೆ ಹೀರೋಯಿನ್ ಅವ್ರದ್ದು, ಎಲ್ಲರದ್ದು ಐದು ಜನದ್ದು ಕಾಂಬಿನೇಷನ್ ಭಾಳ ಚೆನ್ನಾಗಿ ವರ್ಕೌಟ್ ಆಗಿದೆ. I think ಈ ಥರ ಮೂವೀಸ್ ಬರಬೇಕು ಇನ್ನೂ ಹೆಚ್ಚಿಗೆ. ಮತ್ತೆಲ್ಲ ಸಪೋರ್ಟ್ ಮಾಡಿ. Very good, very family.
Movie ತುಂಬ ಚೆನ್ನಾಗಿದೆ. ಮತ್ತು ರಂಗಾಯಣ ರಘು ಮತ್ತು ಚಿಕ್ಕಣ್ಣ ಅವ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬಂದಿದೆ. ಹಾಡುಗಳು ತುಂಬ ಚೆನ್ನಾಗಿದೆ. ಈ ವೀಕಲ್ಲಿ ಯಾರಾದರೂ ಸಸ್ಪೆನ್ಸು, ಥ್ರಿಲ್ಲರ್ ಮತ್ತು ಕಾಮಿಡಿ ಮೂವಿ ನೋಡ್ಬೇಕಾದ್ರೆ Forest is the best movie. Thank you.